ಶ್ರೀನಿವಾಸಪುರ, ಕೋಲಾರ ಜಿಲ್ಲೆ ಪೌರಕಾರ್ಮಿಕರ ಕ್ರೀಡಾಕೂಟ. ಕ್ರೀಡೆಗಳು ಪುರಾತನ ರಾಜಮಹಾರಾಜರ ಕಾಲದಲ್ಲಿ ಕ್ರೀಡೆಗಳು ಕತ್ತಿ ವರಸೆ, ಕುದುರೆ ಸವಾರಿ, ಕುಸ್ತಿ, ಭರ್ಜಿ ಎಸೆತ ಹಾಗೂ ನಂತರ ಹಳ್ಳಿಗಳಲ್ಲಿ ಕುಂಟೆಬಿಲ್ಲೆ, ಚಿನ್ನಿದಾಂಡ, ಪಗಡೆ, ಹುಲಿ ಮೇಕೆ ಆಟ, ಗೋಲಿ ಆಟ ಮತ್ತು ಕಾಲಕ್ರಮೇಣ ಶಾಲೆಗಳು, ಸಂಘ ಸಂಸ್ಥೆಗಳು ಬದಲಾವಣೆ. ದಿನಾಂಕ ಹದಿನೈದು ಸೊನ್ನೆ ಒಂಬತ್ತು ಅಡಿಗೆರೆ ಎರಡು ಸೊನ್ನೆ ಎರಡು ಐದು ನೇರಂದು ಶ್ರೀನಿವಾಸಪುರ ಪುರಸಭೆಯ ವತಿಯಿಂದ ಕ್ರೀಡಾಕೂಟ ಆಯೋಜಿಸಲಾಗಿತ್ತು. ಮಹಿಳೆಯರಿಗೆ ಬಕೆಟ್ನಲ್ಲಿ ಚೆಂಡು ಎಸೆತ, ಕಬಡ್ಡಿ, ಓಟಗಳು, ಪುರುಷರಿಗೆ ಆಟಗಳು, ಕಬ್ಬಡಿ, ಕ್ರಿಕೆಟ್ ಇತ್ಯಾದಿಗಳ ಕ್ರೀಡೆಗಳು ನಡೆಯಿತು. ಸ್ಥಳ ಪಟ್ಟಣದ ಅಭಿಮಾನಿ ಕೆರೆಯ ಕ್ರೀಡಾಂಗಣದಲ್ಲಿ ಆಯೋಜಿಸಿದ್ದು, ಘನ ಸರ್ಕಾರ ಪೌರಕಾರ್ಮಿಕರ ಆರೋಗ್ಯ ದೃಷ್ಟಿಯಿಂದ ಹಾಗೂ ಎಲ್ಲರೂ ಒಂದೇ ಎಂಬ ಭಾವನೆ ಇಟ್ಟುಕೊಂಡು ಬಂದಿರುವ ಪೌರಕಾರ್ಮಿಕರ ಸಚಿವರು ಈ ಕ್ರೀಡಾಕೂಟ ನಡೆಯುವಂತೆ ಆದೇಶವನ್ನು ನೀಡಿದ್ದು ಶುಭಸುದ್ದಿಯಾಗಿದೆ.
ಮತ್ತೆ ಮುಂದಕ್ಕೆ ತಳ್ತಾ ಇದ್ದೆ.
ಬಕೆಟ್
ಗುಡ್ ಬೌಲಿಂಗ್ ಅಪ್ಪ. ಸೈಡ್ಗೆ ರೈಡ್.
ಆಮೇಲೆ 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 ದೀಕ್ಷೆ ಅವ್ರು ಹಾಕ್ತಾ ಇದಾರೆ, ನೋಡ್ಕೊಂಡು ಹಾಕಮ್ಮ.
ಇನ್ನೊಂದ್ ಕೊಡಿ, ಇನ್ನೊಂದ್ ಕೊಡಿ, ಫೈ ಇರೋದು.
ಹಾಕಮ್ಮ, ಹಿಂದಕ್ಕೆ ನಿಂತ್ಕೊಳ್ಳಿ.
ಶ್ರೀನಿವಾಸಣ್ಣ ಅವರು ಬ್ಯಾಟಿಂಗ್ ಆಡುತ್ತಿದ್ದಾರೆ.
ಇಲ್ಲ.
Wide ball.
ಒಂದು. ಜಯಶ್ರೀ ಜಯಶ್ರೀ ಅವರು ಎರಡು, ಮೂರು, ನಾಲ್ಕು, ಇನ್ನೊಂದು ಕೊಡಮ್ಮ. ಐದು. ಪಾರ್ವತಮ್ಮವರು ಒಂದು ಹಾಕಿಲ್ಲ.
ಇದು not out.
ಇನ್ಯಾರಮ್ಮ? ಶಾರದಮ್ಮನವ್ರು ಹೋಗ್ತಾ ಇದ್ದಾರೆ. ಎಲ್ಲ ಸ್ವಲ್ಪ ದೂರ ನಿಂತ್ಕೊಳ್ಳಿ.
ಎಷ್ಟ್ ನೋಡಿ ಎತ್ಕೊರವಲ್ಲ ಇವ್ರು ಹಿಂದೆ ಬಿಡ ಪಕ್ಕ.
ಹಂಗೆ ಹಿಡ್ಕೊ, ಹಂಗೆ ಕೈಯಲ್ಲಿ ಹಿಡ್ಕೊ. ಒಂದೊಂದ್ ಹಾಕಮ್ಮ, ಎರಡೆರಡು ಬೇಡ. ಒಂದು, ಎರಡು.
Not out, not out. Ball touch ಆಗಿಲ್ಲ, ವಿಕೆಟ್ಗೆ ಕೈ ಟಚ್ ಆಗಿರೋದು.
ಇನ್ನ
ವಿಕೆಟ್ಗೆ ಕೈ ಟಚ್ ಆಗಿರೋದು, ಬಾಲ್ ಬಿದ್ದಿಲ್ಲ ವಿಕೆಟ್ಗೆ.
ಮುಗೀತು. ಸುಪ್ರಿಯಾ ಅವರು ಒಂದು ಕೂಡ ಹಾಕಿಲ್ಲ.
Not out. Not out.